ట్ దిస్ట్ ఈనింగ్లీస్ హండ్రెడ్ పర్సెంట్ ఈస్ట్ పర్మిస్ నాట్ ఎ వ్యాలిడ్ ఇస్ నాట్ అడ్మిబల్ థ్యాంక్ యూ ఇలా ఇలా ఇంక టైమ్ నోడో అది నోడో లేటెస్ట్ ಈಗ ಪ್ರಮುಖವಾಗಿ ಕಿಡ್ನಾಪ್ ಮಾಡ್ಕೊಂಡು ಅದೇನು ಮಾಡಿಲ್ಲ ದರ್ಶನ್ ಅವ್ರ ಇನ್ವಾಲ್ವ್ಮೆಂಟ್ ಖಂಡಿತವಾಗಿಯೂ ಇಲ್ಲ ಯಾರು ಏನಾಗಿದೆಯೋ ಖಂಡಿತವಾಗಿ ಗೊತ್ತಿಲ್ಲ ನೋಡೋಣ ಲೆಟರ್ ವಿಲ್ಚಕ್ಕೆ ಯಾಕಂದ್ರೆ ಇದರಲ್ಲಿ ದರ್ಶನ್ ಅಂತೂ ಕಂಪ್ಲೀಟ್ಲಿ ಇನ್ನೋಸೆಂಟ್ ರಾಜಕೀಯ ಉದ್ದೇಶ ನೋಡಿ ನಂಗೆ ಇದು ರಾಜಕೀಯನೋ ಪರ್ಸನಲ್ೋ ಖಂಡಿತ ಗೊತ್ತಿಲ್ಲ ಬಟ್ ದರ್ಶನ್ ಅಂತೂ ಇನೋಸೆಂಟ್ ಇದಾರೆ ಈವನ್ ಪವಿತ್ರ ಗೌಡ ಆಲ್ಸೋ ಇನ್ನೋಸೆಂಟ್ ಇದ್ರಲ್ಲಿ ಇದ್ರಲ್ಲಿ ಯಾರೋ ಏನೋ ಮಾಡಿರ್ಬೋದೇನೋ ಈಗ ಯಾರೋ ಒಬ್ಬ ಮರಣ ಹೊಂದಿರ್ಬೋದು ಅದ್ ಯಾವ ರೀತಿ ಆಗಿದೆ ದಡಿಸ್ಕೊಡ್ತಿಲ್ಲ ಯಾರೋ ಅದೇನ ಹೇಳ್ತಾರಲ್ಲ ಮರದ ಕೆಳಗಡೆ ನಿಲ್ಲೋಕು ಕಾಗೆ ಮೇಲಿಂದ ಹಾಕೋ ಏನೋ ಮಾಡೋದಕ್ಕೂ ಒಂದೇ ಸಮಯ ನಂತರ ಏನೋ ಒಂದು ಇವ್ರನ್ನ ತಾಳೆ ಹಾಕಿ ಮೇ ಬಿ ಇವ್ರಿಗೆ ದರ್ಶನ್ ಅವ್ರನ್ನ ಇದರಲ್ಲಿ ಇದೆ ಅಂತ ಒಂದು ಮೇಲ್ನೋಟ್ ಕಾಣಿಸ್ತಾ ಇದೆ ನೋಡೋಣ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೈಗೆ ಅವ್ರು ಕೊಟ್ಟಾದ್ಮೇಲೆ ಅಂಡ್ ಕೋರ್ಟ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ ನಾವು ವೆರಿ ಸ್ಟ್ರಿಕ್ಟ್ಲಿ ಹೇಳಿದ್ವಿ ಎರಡು ಒಂದು ಸಲ ಪ್ರತಿ ದಿವಸ ಕೇಳಿದ್ವಿ ಪ್ರತಿ ದಿವಸ ರಿಪೋರ್ಟ್ ಕೋರ್ಟ್ ಮುಂದೆ ಕೊಡಬೇಕು ಅಂತ ಬಟ್ ಕೋರ್ಟ್ ನೋಡಿ ಎರಡು ದಿವಸಕ್ಕೊಂದ್ಸಲ ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪ್ರತಿಯೊಂದು ರಿಪೋರ್ಟ್ ನ ಕೋರ್ಟ್ ಮುಂದೆ ಕೊಡಬೇಕು ಅಂತ ಕೋರ್ಟ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ ಪೊಲೀಸ್ನವರಿಗೆ ಓಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ರಿಪೋರ್ಟ್ ಹಾಕ್ತಾರೆ ಅದ್ರ ಪ್ರಕಾರ ನಾವು ಏನು ರಿಪೋರ್ಟ್ ಹಾಕ್ತಾರೆ ಇವಾಗ ಏನು ರಿಪೋರ್ಟ್ ಹಾಕಿದರೆ ಅದನ್ನೆಲ್ಲನೂ ನಾನು ನೋಡ್ತೀವಿ ಜೊತೆಗೆ ಅಡ್ವೊಕೇಟ್ಸ್ನ ಕೂಡ ಯಾರು ಅಕ್ಯೂಸ್ಗಳಿಗೆ ಹಾಕಿ ಯಾರು ಇವಾಗ ನನ್ನ ರೆಕಾರ್ಡ್ ನಾವು ಇದ್ದೀವಿ ಇಲ್ಲ ಸೊ ಅವ್ರಿಗೆ ಹೋಗಿ ಅಕ್ಯೂಸ್ಗಳನ್ನ ಎವ್ರಿ ಡೇ ಮೀಟ್ ಮಾಡೋದಕ್ಕೆ ಕೂಡ ಪರ್ಮಿಷನ್ ಕೊಡಬೇಕು ಅವ್ರನ್ನ ಬೆಳಗ್ಗೆ ಎಂಟು ಗಂಟೆಯಿಂದ ಎಂಟೂವರೆ ಒಳಗಡೆ ಅಂತ ಕೋರ್ಟ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ ಸೊ ಅದ್ರಾಗ ನಾವು ಅವ್ರು ಕಂಪ್ಲೇಂಟ್ ಮಾಡಬೇಕು ಸೊ ಇದು ಜೊತೆಗೆ ಅವ್ರಿಗೆ ಯಾವುದೇ ಥರ ಹಿಂಸೆ ಕೊಡಬಾರ್ದು ಅನ್ನೋದು ವೆರಿ ಕ್ಲಿಯರ್ ಆಗಿ ಕೋರ್ಟ್ ಹೇಳಿದೆ ಮಾನಸಿಕವಾಗಿ ಆಗ್ಬೋದು ದೈಹಿಕವಾಗಿ ಆಗ್ಬೋದು ಅವ್ರಿಗೆ ಹಿಂಸೆ ಕೊಡಬಾರ್ದು ಸೊ ಹಾಗಾಗಿ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಹದಿನೈದು ದಿವಸ ಬೇಕೇ ಬೇಕು ಅಂತ ಕೇಳಿದ್ರು ಕೊನೆಗೆ ನಾವು ಸ್ಟ್ರಾಂಗ್ ಆಗಿ ಅಬ್ಜೆಕ್ಟ್ ಮಾಡಿದ ಒಂದು ಆರು ದಿವಸ ಕಸ್ಟಡಿ ಕೊಟ್ಟಿದ್ದಾರೆ ಮೇ ಬಿ ಆರು ದಿವ್ಸಕ್ಕೂ ಅವ್ರು ಬಂದು ಪ್ರೊಡ್ಯೂಸ್ ಮಾಡ್ಬೋದು ಬಿಫೋರ್ ಕೂಡ ಇನ್ವೆಸ್ಟಿಗೇಷನ್ ಮುಗಿದು ಮೊದಲೇ ಬಂದು ಕೂಡ ಪ್ರೊಡ್ಯೂಸ್ ಮಾಡ್ಬೋದು ನೋಡೋಣ ಏನು ಮಾಡ್ತಾರೆ ಅಂತ ಅದಾದ್ಮೇಲೆ ಕಾನೂನು ಸಂದರ್ಭದಲ್ಲಿ ದರ್ಶನ್ ಅಲ್ಲ ದರ್ಶನ್ ಅವರು ಇಲ್ಲಲ್ಲ ದರ್ಶನ್ ಅವ್ರಿಗೂ ಇದು ಗೊತ್ತೇ ಇಲ್ಲ ಇದು ದರ್ಶನ್ ಅವ್ರಿಗೆ ಹತ್ರ ಗೊತ್ತಿದ್ರೆ ಅವ್ರು ಯಾಕೆ ಇಲ್ಲಿರ್ತಾ ಇದ್ರು ಬೇರೆ ದೇಶದಲ್ಲಿ ಹೋಗಿರ್ಬೋದಾಗಿತ್ತಲ್ಲ ಈಸೆಂಟ್ ಅಲ್ಲ ಏನೋ ಒಂದು ಡೌಟ್ ಬೇಸ್ ಮೇಲೆ ಕೂಡ ಮಾಡ್ಬೋದಲ್ಲ ಸಮ್ಟೈಮ್ಸ್ ಡೌಟ್ ಗಳ ಮೇಲೆ ಕೂಡ ಕೆಲವೊಂದು ಅಕ್ಯೂಸ್ ಮಾಡ್ತಾರೆ ಆಮೇಲೆ ಕೋರ್ಟ್ ಡಿಸೈಡ್ ಮಾಡ್ತಾರೆ ನ್ಯಾಯಾಲಯ ನ್ಯಾಯಾಲಯದ ನ್ಯಾಯ ಸಿಕ್ಕೇ ಸಿಗುತ್ತೆ ಅಲ್ಟಿಮೇಟ್ಲಿ ಈ ಪಾಪ ಈ ದರ್ಶನ್ಗೆ ಇದೇನೋ ಇದ್ದಿದ್ದೆ ಈ ಪ್ರತಿ ಒಂದು ಸಮಯ ಹೋಗಿ ಬಂದು ದರ್ಶನ್ ಹತ್ರಕ್ಕೆ ಬರುತ್ತೆ ಏನೋ ಪಾಪ ನೋಡಿ ಭಾಳ ನಮಗೂ ಕೂಡ ಬಹಳ ಬೇಜಾರಾಯಿತು ಯಾಕಂದ್ರೆ ಆ ಮನುಷ್ಯನಿಗೆ ನಿಜವಾಗ್ಲೂ ಇದು ಇದ್ರ ಬಗ್ಗೆ ಏನೋ ಗೊತ್ತೇ ಇಲ್ಲ ನೋಡೋಣ ಅದು ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ಕಣ್ಣೀರೆಲ್ಲ ಏನು ಹಾಕಿಲ್ಲ ನಾನೇನು ಮಾಡಿಲ್ಲ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನಂತ ಗೊತ್ತಿಲ್ಲ ಅಂತ ಹೇಳಿದ್ರು ಕಣ್ಣೀರು ಹಾಕಿಲ್ಲ ಬಹಳ ಧೈರ್ಯವಂತಾನೆ ಕಣ್ಣೀರೇನು ಹಾಕಿಲ್ಲ ನೋಡೋಣ ನೆಟ್ಸಿ ಸರ್ ಬಾಕಿ ಆರೋಪಿಗಳ ಜೊತೆ ಕಾಂಟ್ರಾಕ್ಟ್ ಅಲ್ಲಿ ಇದ್ರು ದರ್ಶನ್ ಅಂತ ಸಿ ನೋಡಿ ನೀವೆಲ್ಲ ನಮ್ಮ ಸ್ನೇಹಿತರು ನಿಮ್ಮ ಜೊತೆ ನಾವು ಕಾಂಟ್ರಾಕ್ಟ್ ಅಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಇದ್ ಮಾತ್ರಕ್ಕೆ ನೀ ಯಾರೋ ನಾನೇನೋ ಮಾಡಿದ್ರೆ ನೀವು ತಪ್ಪು ಮಾಡಿದಿರ ಅಂತ ಅರ್ಥ ಅಲ್ಲ ಆಮೇಲೆ ಆ ಅಲ್ಲಿದ್ದವ್ರು ಎಲ್ಲ ಅವ್ರ ಜೊತೆ ಕೆಲಸ ಮಾಡೋರು ಅವ್ರ ಜೊತೆಗೆ ರೆಗ್ಯುಲರ್ ಆಗಿ ಇರುವಂಥವ್ರು ಸೊ ಜೊತೆಗಿರೋರ್ನೆಲ್ಲ ಡ್ರೈವರ್ನ ಸಮೇತ ಕರ್ಕೊಂಡೋಗಿ ಬೌನ್ಸರ್ಸ್ ಜೊತೆಗಿರೋರ್ನ ಬೌನ್ಸರ್ ಸೆಕ್ಯೂರಿಟಿಗಳ್ ಕೂರಿಸ್ಕೊಂಡ್ಬಿಟ್ರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ ಅಲ್ಲ ಸೊ ಈ ತರ ಆಗಿದೆ ಈ ಕೇಸಲ್ಲಿ ಯಾಕೆ ಇಷ್ಟು ಜನ ಆಗಿದ್ದಾರೆ ಅಂದ್ರೆ ಜೊತೆಗಿರೋರ್ನೆಲ್ಲ ಕೂರಿಸ್ಕೊಂಡಿದ್ದಾರೆ ಸ್ನೇಹಿತರುಗಳು ಅವ್ರ ಜೊತೆಗೆ ಯಾರು ಇದ್ರಲ್ಲ ಅವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಸೊ ಹಾಗಾಗಿ ಇದು ನೋಡ್ಬೇಕು ಏನು ಪೊಲೀಸ್ ಮಾಡಿದರೆ ಏನು ಇದು ಇಷ್ಟೇಷೇಷ ಏನು ಅಂತ ಸ್ವಲ್ಪ ಡಾಕ್ಯುಮೆಂಟ್ಸ್ ನಾಳೆ ಇವನ್ ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಎಲ್ಲಾ ಡಾಕ್ಯುಮೆಂಟ್ಸ್ ಲಾಯರ್ ಕೊಡಬೇಕು ಕೊಡ್ಬೇಕು ಅಂತ ಕೋರ್ಟ್ ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ ಅದ್ರ ಪ್ರಕಾರ ಅವ್ರು ಏನು ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅದೆಲ್ಲ ನೋಡಿ ನಾಳೆ ಅದ್ರ ಮೇಲೆ ಏನು ಸ್ಟೆಪ್ಸ್ ತಗೊಳ್ಬೇಕು ಅಂತ ಓಕೆ ಸರ್ ಯು